ಬೆಂಗಳೂರು ಜಿಲ್ಲೆಯ ನಮ್ಮ ನೆಲಮಂಗಲ ಉಪವಿಭಾಗಕ್ಕೆ ಸಂಬಂಧಪಟ್ಟಂಥ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿರ್ತಕ್ಕಂಥ ಹುಸ್ಕೂರು ಸರ್ವೆ ನಂಬರ್ 139ರಲ್ಲಿ ದಿನಾಂಕ 2/2 ಈ ವರ್ಷ 24ರಂದು ಮುಂಜಾನೆ 2 ಗಂಟೆಯಿಂದ 4 ಗಂಟೆ ಸಮಯದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಬ್ಬ ಟ್ರಕ್ನ ಡ್ರೈವರ್ನ ಕೊಲೆ ಆಗೋದ ಬಗ್ಗೆ ಮುಂಜಾನೆ ಆ ಟ್ರಕ್ ಓನರ್ ಆದಂತಹ ಒಬ್ಬರು ಮಂಜುನಾಥ್ ರೆಡ್ಡಿಯವರು ಠಾಣೆಗೆ ಹಾಜರಾಗಿ ನೀಡಿದಂಥ ಒಂದು ಮಾಹಿತಿ ಏನಂದರೆ, ಅವರ ಟ್ರಕ್ ಡ್ರೈವರ್ ಶ್ರೀನಿವಾಸ್ ಎಂಬವ್ರನ್ನ ಯಾರೋ ಕೊಲೆ ಮಾಡಿದ್ದಾರೆ, ಮಾರಣಾಂತಿಕವಾಗಿ ಕೊಲೆ ಮಾಡಿ ಬಾಡಿನ ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ ಅಂತ ತಿಳಿದಂಥ ಮಾಹಿತಿ ಮೇರೆಗೆ ನಮಗಿಲ್ಲಿ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಪ್ರಕರಣ ದಾಖಲಾದ ನಂತರ ಕೂಡಲೇ ನಮ್ಮ ಬೆಂಗಳೂರು ಜಿಲ್ಲೆಯ ಅಧೀಕ್ಷಕರಾದಂಥ ಶ್ರೀ ನಮ್ಮ ಮಲ್ಲಿಕಾರ್ಜುನ್ ಬಾಲದಡ್ನಿ ಸಾಹೇಬರು, ನಾನು ಮತ್ತು ನಮ್ಮ ನೆಲಮಂಗಲ ಉಪವಿಭಾಗದಂಥ DSP ಆದಂಥ ಜಗದೀಶ್ ಅವರು, ಮಾದನಾಯಕನಹಳ್ಳಿ ಇನ್ಸ್ಪೆಕ್ಟರ್ ಆದಂಥ ಶ್ರೀ ಮುರಳೀಧರ್ ಅವರು ಮತ್ತು ASI Malgundi ಮತ್ತು ಇವರೆಲ್ಲ ತಂಡ ನಾವು ಕೂಡಲೇ ಕೃತ್ಯ ನಡೆದ ಸ್ಥಳಕ್ಕೆ ನಾವು ಭೇಟಿ ಮಾಡಿದ್ವಿ. ಕೃತ್ಯ ನಡೆದ ಸ್ಥಳದಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ಆ ಏನು ಕೊಲೆಯಾದಂಥ ವ್ಯಕ್ತಿ ಶ್ರೀನಿವಾಸ್, ಸುಮಾರು 28ರಿಂದ 30 ವರ್ಷದ ವ್ಯಕ್ತಿ ಮಾರಣಾಂತಿಕವಾಗಿ ಕೊಲೆಯಾಗಿದ್ದು ಕತ್ತನ್ನು ಕುಯ್ದಂಥ ಒಂದು ಸ್ಥಿತಿಯಲ್ಲಿ ನಮಗೆ ದೇಹ ದೊರೆತಿತ್ತು. ತದನಂತರ ಯಾರು ಅವನ್ನ ಐಡೆಂಟಿಫೈ ಮಾಡಿದಂಥ ಒಂದು ಮಂಜುನಾಥ್ ರೆಡ್ಡಿಯವರು ಆ ವಿವರನ ಬಗ್ಗೆ ಕೇಳ್ಕೊಂಡ್ವಿ. ಕೇಳ್ಕೊಂಡಂಥ ಸಂದರ್ಭದಲ್ಲಿ ಆತ ಗುಡಿಬಂಡೆಯಲ್ಲಿರ್ತಕ್ಕಂಥ ಒಂದು ಕ್ರಷರ್ನಲ್ಲಿ ಟ್ರಕ್ ಡ್ರೈವರಾಗಿ ಸುಮಾರು 6 ತಿಂಗಳಿಂದ ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದ ಅನ್ನೋ ಬಗ್ಗೆ ಮಾಹಿತಿ ಬಂತು. ಕೂಡಲೇ ನಂತರ ಆತನ ಮೊಬೈಲ್ನ ನಾವು ನಂಬರ್ನ ಸಂಗ್ರಹ ಮಾಡಿಕೊಂಡು ಒಂದು CDRನ ಒಂದು ಮಾಹಿತಿನ ಪಡ್ಕೊಂಡು ಮತ್ತು ತಂತ್ರಜ್ಞಾನದಿಂದ ಏನೇನು ಸವಲತ್ತುಗಳು ನಮ್ಮಲ್ಲಿತ್ತು, ಆ ಕೃತ್ಯ ನಡೆದ ಸ್ಥಳಕ್ಕೆ ಸೋಕೋ ಟೀಮ್ ಅವರಾಗಿರ್ಬೋದು, ಡಾಗ್ ಸ್ಕ್ವಾಡ್ ಅವರು ಎಲ್ಲರನ್ನೂ ಕರೆಸ್ಕೊಂಡು ನಂತರ ಐಡೆಂಟಿಫೈ ಆದಂಥ ನಂತರ ಆತನ ಸಂಬಂಧಿಗಳನ್ನು ಸಹ ನಾವು ವಿಚಾರ ಮಾಡಿದ್ವಿ. ವಿಚಾರ ಮಾಡಿದ ನಂತರ ತಿಳಿದು ಬಂದ ವಿಚಾರ ಏನಂತಂದರೆ, ಈ ಕೃತ್ಯವನ್ನು ಒಂದು ಹೆಣ್ಣಿನ ಮೋಹದಲ್ಲಿ ಇವನು ಒಳಗೊಂಡಿದ್ದು. ಯಾರು ಈ ಸತ್ತಂಥ ಕೊಲೆಯಾದಂಥ ವ್ಯಕ್ತಿ ಶ್ರೀನಿವಾಸ್ಗೆ ಒಬ್ಬಳು ಲೇಡಿ ಮಂಜುಳಮ್ಮ ಅನ್ನೋರು, ಆ ಮಂಜುಳಮ್ಮನ ಜೊತೆ ಇವನ ಒಂದು ಸಹವಾಸ ಇತ್ತು. ಆ ಮಂಜುಳಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲ ಅವಳು ಒಂದು ಮಾಹಿತಿ ಪಡ್ಕೊಂಡ್ರೆ ಗೊತ್ತಾಗುತ್ತೆ ಈ ಕೊಲೆ ಅಂತ ತಿಳಿದು ಬಂತು. ಕೂಡಲೇ ನಾವು ಆ ಮಂಜುಳಮ್ಮನಿಗೆ ಯಾರ್ಯಾರು ಕಾಂಟ್ಯಾಕ್ಟ್ ತಿಳಿದು ಬಂದ ನಂತರ ಈ ಕೇಸಿನ ಪ್ರಮುಖ ಆರೋಪಿಯಾದಂಥ ನಾಗೇಂದ್ರ ಕುಮಾರ್ನ ನಾವು ಪತ್ತೆ ಮಾಡಿದ್ವಿ. ನಾಗೇಂದ್ರ ಕುಮಾರ್ನ ಪತ್ತೆ ಮಾಡಿದ ನಂತರ ಈ ಕೃತ್ಯ ಯಾವ ರೀತಿ ಆಗಿರ್ಬೋದು ಅನ್ನೋದ್ರ ಬಗ್ಗೆ ನಾವು ವಿಮರ್ಶೆ ಮಾಡಿದಂಥ ಸಂದರ್ಭದಲ್ಲಿ ಈ ಕೃತ್ಯ ಒಬ್ಬನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾಗೇಂದ್ರ ಕುಮಾರ್ ಜೊತೆ ಬೇರೆ ಯಾರೋ ಸೇರಿರ್ಬೋದು ಅಂತ ತಿಳಿದು ಬಂದ ನಂತರ ಇನ್ನೊಬ್ಬ ಆರೋಪಿಯಾದಂಥ ಕೈಸರನ್ನು ನಾವು ಪತ್ತೆ ಮಾಡಿದ್ವಿ. ಕೈಸರ್ ಆ್ಯಕ್ಚುಲಿ ನಮ್ಮ ಅಶೋಕ್ ನಗರ, ಬೆಂಗಳೂರು ನಗರದ ಅಶೋಕ್ ನಗರ ಪೊಲೀಸ್ ಠಾಣೆಯ ಒಬ್ಬ ರೌಡಿ ಶೀಟ್ ಆಸಾಮಿಯಾಗಿದ್ದು, ಅವನ ಮೇಲೆ ಸುಮಾರು 16 ಪ್ರಕರಣಗಳು ಬೇರೆ ಬೇರೆ ಕಡೆ ದಾಖಲಾಗಿದೆ. ನಾಗೇಂದ್ರ ಕುಮಾರ್ A1 ಆರೋಪಿಗೂ ಮತ್ತು A2 ಆರೋಪಿಯಾದಂಥ ಕೈಸರ್ ಅವ್ರಿಗೂ ಒಂದು ಸ್ನೇಹ ಆಯಿತು. ಹಿಂದೆ ಗೌರಿಬಿದನೂರಲ್ಲಿ ಅವನಿಗೊಂದು ಪ್ರಕರಣ ದಾಖಲಾಗಿತ್ತು. ತದನಂತರ ನಾವು ಕೈಸರ್ನ ಮತ್ತು ನಾಗೇಂದ್ರ ಕುಮಾರ್ನ ದಸ್ತಗಿರಿ ಮಾಡಿದ ನಂತರ ತಿಳಿದು ಬಂದ ಮಾಹಿತಿ ಏನಂತಂದರೆ, ಈ ಮಂಜುಳಮ್ಮನಿಗೋಸ್ಕರನೇ ನಾಗೇಂದ್ರ ಕುಮಾರು, ಕೈಸರು ಮತ್ತು ರಬಿಯಾ ಅಂಥೇಳಿ ಏನು ಕೈಸರನ ಹೆಂಡತಿ ಇರಲಿ, ಇವರ ಒಂದು ಸಹಕಾರವನ್ನು ಒಂದು ಪಡ್ಕೊಂಡು ಈತನ ನಾಗೇಂದ್ರ ಕುಮಾರು ಮತ್ತು ಕೈಸರು ಮತ್ತು ಈ ರಬಿಯಾ ಫೋನ್ ಮೂಲಕ ರಬಿಯಾ ನಮ್ಮ ಶ್ರೀನಿವಾಸ್ ಏನು ಕೊಲೆಯಾದಂಥ ವ್ಯಕ್ತಿನ ನೇರವಾಗಿ ಕಂಟಿನ್ಯೂಯಸ್ ಆಗಿ ಒಂದು ಸಂಪರ್ಕದಲ್ಲಿ ಇದ್ಕೊಂಡು ಆ ದಿನ ರಾತ್ರಿ ಮುಂಜಾನೆ ಅವನು ಟ್ರಕ್ಕಲ್ಲಿ ಬಂದು ಅನ್ಲೋಡ್ ಮಾಡಿದ ನಂತರ ವಾಪಸ್ ಬರಬೇಕಾದಂಥ ಸಂದರ್ಭದಲ್ಲಿ ಅವನ್ನ ನಮ್ಮ RMC yard ಹತ್ರ ಗಾಡಿ ನಿಲ್ಲಿಸಿ ಮಾತಾಡೋ ರೀತಿ ಅವನು ಅಲ್ಲಿ ಇಳ್ಕೊಂಡ ನಂತರ ಅವನ ಒಂದು ಆಟೋ ಒಳಗೆ ಅವನು ಎಳ್ಕೊಂಡೋಗಿ ಅವನ್ನ ಕೊಲೆ ಮಾಡಿದ್ದಾರೆ. ಈ ಕೊಲೆ ಮಾಡೋದಕ್ಕೆ ಸಹಕಾರ ನೀಡಿದಂಥ ಮಂಜುಳಮ್ಮ ಮತ್ತು ಇನ್ನೊಬ್ಬ ವ್ಯಕ್ತಿ ನಾರಾಯಣ ಸ್ವಾಮಿ, ಈ ಅವರು ಸಹ ದಸ್ತಗಿರಿ ಆಗಬೇಕು. ಈಗ ಆಲ್ರೆಡಿ ನಮ್ಮಲ್ಲಿ 3 ಜನ ನಾವು ದಸ್ತಗಿರಿ ಮಾಡಿದ್ದೀವಿ. ಒಂದು ನಾಗೇಂದ್ರ ಕುಮಾರು, ಎರಡನೇದು ಕೈಸರು, ಮೂರನೇದು ರಬಿಯಾ. ಇವರು ಇಷ್ಟು ಜನನು ನಾವು ದಸ್ತಗಿರಿ ಮಾಡಿದ್ದೀವಿ. ಮತ್ತು ಈ ಕೃತ್ಯಕ್ಕೆ ಬಳಸಿದಂಥ ಏನು ಆಟೋ ಇದೆ, ಈ ಆಟೋ ಆ್ಯಕ್ಚುಲಿ 2-3 ದಿನಗಳ ಹಿಂದೆ ಇದನ್ನು ನಮ್ಮ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಅದು ಕಳ್ಳತನದ ಕೇಸ್ನಲ್ಲಿ ಕಾಣೆಯಾಗಿದ್ದ ಬಗ್ಗೆ ಒಂದು ಪ್ರಕರಣ ಸಹ ದಾಖಲಾಗಿದೆ. ಅದನ್ನು ಸಹ ನಾವು ತಿಳ್ಕೊಂಡಿದ್ದೀವಿ. ಈ ರೀತಿ ಕಳ್ತನ ಮಾಡಿ ಆ ಕಳ್ತನ ಮಾಡಿದಂಥ ಆಟೋನ ಬಳಸ್ಕೊಂಡು ಈ ಒಬ್ಬ ಏನು ಶ್ರೀನಿವಾಸನ ಕೊಲೆ ಆಗಿದೆ ಮತ್ತು ಈ 3 ಜನ ಆರೋಪಿಗಳು ದಸ್ತಗಿರಿ ಆಗಿದೆ. ಇನ್ನಿಬ್ಬರು ಆರೋಪಿಗಳು ಸಹ ದಸ್ತಗಿರಿ ಆಗಬೇಕಾಗಿದೆ. ಇದು ಒಂದೇನೆಂದರೆ, ಒಂದು ಹೆಣ್ಣಿನ ಮೋಹದಲ್ಲಿ ಸಿಲುಕದಂಥ ಈ ಇಬ್ಬರು ವ್ಯಕ್ತಿಗಳು, ಒಂದೇನಂತಂದರೆ ಒಬ್ಬ ಕೊಲೆಯಾದಂಥ ವ್ಯಕ್ತಿ, ಇನ್ನೊಬ್ಬ ನಾಗೇಂದ್ರ ಕುಮಾರ್. ಸೊ ನೇರವಾಗಿ ಇವರೊಬ್ಬರ ಒಂದು ಜವಾಬ್ದಾರಿಲಿ ಈ ಒಂದು ಮರ್ಡರ್ ಆಗಿರುತ್ತೆ. ಮತ್ತು ಇವ್ರಿಗೆ ಸಹಕಾರ ನೀಡಿದಂಥದ್ದು ಆ ಸ್ನೇಹಕ್ಕೋಸ್ಕರ ಏನು ಮಾಡಿ ನಾಗೇಂದ್ರ ಕುಮಾರ್ ಸ್ನೇಹಕ್ಕೆ ಇವನು ಕೈಸರು, ರಬಿಯಾ, ಮಿಕ್ಕಿದವರೆಲ್ಲ ಈ ಸಹಕಾರವನ್ನು ನೀಡಿ ಇದು ಕೊಲೆ ಆಗಿದೆ. ನಾಗೇಂದ್ರಂಗೆ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಅವನು ಒಂದೇ ಊರಿನಲ್ಲಿ ಇರ್ತಾರೆ. ಅವರು ಇವಳು ತವರೂರು, ನಾಗೇಂದ್ರ ಕುಮಾರ್ ತವರೂರು ಒಂದೇ ಆಗಿರುತ್ತೆ. ನಾಗೇಂದ್ರ ಕುಮಾರು ಮತ್ತು ಇವ್ರದ್ದು ಒಂದೇ ತವರೂರು ಆಗಿರುತ್ತೆ. ಸೊ ಇವನು ಕೆಲಸ ಮಾಡ್ತಕ್ಕಂಥದ್ರ ಬಗ್ಗೆ ಮತ್ತು ಹಿಂದೆ ಅವನು ಲಾಸ್ಟ್ ಕೆಲವು ದಿನಗಳ ಹಿಂದೆ ಈ ಶ್ರೀನಿವಾಸ್ ಏನು ಮಾಡ್ತಾನೆ, ಇವಳಿಗೆ ಹೊಡೆದಿರ್ತಾನೆ. ಯಾರಿಗೆ? ಮಂಜುಳಮ್ಮನಿಗೆ ಹೊಡೆದಿರ್ತಾರೆ. ಆ ಹೊಡೆದಿದ್ದನ್ನು ಒಂದು ಗಾಯಗಳನ್ನು ತೋರಿಸಿರ್ತಾನಂತೆ ಯಾರಿಗೆ? ನಮ್ಮ ಇವನಿಗೆ ನಾಗೇಂದ್ರ ಕುಮಾರ್ಗೆ. ಆ ಕಾರಣದಿಂದ ಏನು ಮಾಡ್ತಾರೆ, ನಾಗೇಂದ್ರ ಕುಮಾರ್ ಒಂದು ಪ್ಲ್ಯಾನ್ ಹ್ಯಾಚ್ ಮಾಡಿ ಇವನ ಸಹಕಾರ ತೊಗೊಂಡು ಕೈಸರು ಮತ್ತು ಇವ್ರ ಕಡೆ ಸಹಕಾರ ತೊಗೊಂಡು ಕೊಲೆ ಮಾಡಿ. ಹೌದೌದು, ಇಲ್ಲ ಇಲ್ಲ, ಕೊಲೆ ಮಾಡಿದಂತ ಹೇಳ ಈ ಥರ ಹಿಂಗೆ ನಂಗೆ ಮಾಡಿದಾನೆ, ಯಾವುದೇ ಕಾರಣ ಇವನಿಗೆ ಬುದ್ಧಿ ಕಲಿಸ್ಬೇಕು, ಮುಂದೆ ಇವ್ನು ನಮ್ಮ ಸಾಹಸಕ್ಕೆ ಬರಬಾರ್ದು ಅಂತ ಹೇಳಿದಾಗ ಇವ್ರು ಸಹಕಾರ ತೊಗೊಳ್ತಾರೆ, ರಬಿಯಾದು ಮತ್ತು ಕೈಸರ್ ಸಹಕಾರ ತೊಗೊಳ್ತಾರೆ.
ಕೊಲೆ ಮಾಡು ಅಂತಾನೆ ಹೇಳಿದಾಳ.
ತೊಗೊಂಡಂಥ ಸಂದರ್ಭದಲ್ಲಿ ಅಲ್ಲೂ ಹೇಳಲ್ಲ ಅವರು ಕೊಲೆ ಮಾಡ್ತೀವಿ ಅಂತ ಹೇಳಲ್ಲ ರಬಿಯಾಗೆ. ರಬಿಯಾಗೆ ಏನು ಹೇಳ್ತಾನೆ, ಇವಳಿಗೇನು ಮಾಡೋದಿಲ್ಲ, ಅವ್ನು ಕರೆಸಿ ಒಂದು ಬುದ್ಧಿ ಕಲಿಸ್ಬೇಕು, ಮತ್ತು ಅವನ ಕೆಲವು ಫೋಟೋಗಳಿದೆ, ಆ ಫೋಟೋಗಳನ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹ್ಯಾಚ್ ಮಾಡ್ತಾರೆ. ಬಟ್ ಆ ಬಂತಂಥ ಸಂದರ್ಭದಲ್ಲಿ ಅವನು ಯಾವ ರೀತಿ ನಡೀತು ಆ ಘಟನೆ ನಡೆದಂಥ ಸಂದರ್ಭದಲ್ಲಿ ಮೊದಲೇ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾನೆ. ಬಂದು ಅವನ ನಂತರ ಏನು ಮಾಡ್ತಾನೆ, ಬಳಸ್ಕೊಂಡು ಆ ಚಾಕುನ ಬಳಸ್ಕೊಂಡು ಆ ಕತ್ತು ಕೊಯ್ದು ಹೊಸ್ದಾಗಿ ನಾನು ಪರಿಚಯ ಮಾಡಿಕೊಂಡಿರೋ ರೀತಿ ಅವಳನ್ನ ಪರಿಚಯ ಮಾಡ್ಕೊಳ್ತಾನೆ. ಅವನಿಗೇನಂತೆ ಅವಳಿಗೆ ಲ್ಯೂರ್ ಮಾಡ್ತಾನೆ, ಇಂಥ ಕಡೆ ಇದು ನನಗೆ ಸಹಕಾರ ಕೊಡು, ನನಗೆ ಯಾರೂ ಇಲ್ಲ ನಮ್ಮ ಮನೆ ಕಡೆ, ದಯವಿಟ್ಟು ನನಗೆ ಸಹಕಾರ ಕೊಡೋದು ಒತ್ತಾಯಪೂರ್ವಕವಾಗಿ ಆಗಿಂದಾಗೆ ಫೋನ್ ಮಾಡ್ತಾ ಇದ್ದಿದ್ದ ಕಾರಣದಿಂದ ಇವ್ನು ಹೊಸ ಫ್ರೆಂಡ್ಶಿಪ್ ಆಗುತ್ತೆ ಇವನಿಗೆ. ಆ ಫ್ರೆಂಡ್ಶಿಪ್ಪಿಂದ ಇವನೇನು ಮಾಡ್ತಾನೆ, ಇಲ್ಲಿ ತಗಲಾಕೊಳ್ತಾನೆ. ಕೊಲೆ ಮಾಡೋ ಉದ್ದೇಶದಿಂದನೇ ಇದು ಸ್ನೇಹ ಬೆಳೆಸ್ಕೊಂಡು ಈ ರೀತಿ ಕೊಲೆ. ದಂಪತಿಗಳಂದರೆ ಕೈಸರ್ ಪರಿಚಯ, ಕೈಸರ್ಗೆ ಕೈಸರ್ ಹೆಂಡ್ತಿ ರಬಿಯಾ. ಸೊ ಹಂಗಾಗಿ ಆ ಪರಿಚಯ ಅಂತಂದ್ರೆ ಮೊದಲು ಹಳೆ ಕೇಸ್ನ
ಯಾವ ರೀತಿ ಪರಿಚಯ?
ಗೌರಿಬಿದನೂರು.
ಇವಳು ಗೌರಿಬಿದನೂರು ಮತ್ತು ಗುಡಿಬಂಡೆಯಲ್ಲಿ ಆ್ಯಕ್ಚುಲಿ ಅವ್ರ ಮನೆ ಇರೋದು. ಸೊ ಹಂಗಾಗಿ ಇವ್ರ ಪರಿಚಯ ಇದೆ. ಮತ್ತು ಒಂದು ಕೇಸಲ್ಲಿ ಇವನು ಮೊದಲು ಇದ್ದಾನೆ, ಮೊದಲು ಕೇಸ್ನಲ್ಲಿ ಗೌರಿಬಿದನೂರಲ್ಲಿ ಇವನು ಮತ್ತು ಅವರು ಅಕ್ಯೂಸ್ಡ್ ಆಗಿದ್ದಾರೆ, ಹಂಗಾಗಿ ಇವ್ರ ಪರಿಚಯ. ಕೊಲೆ ಯತ್ನ ಪ್ರಕರಣದಲ್ಲಿ ಅವರೆಲ್ಲ ಇದ್ದಾರೆ. ನಾರಾಯಣ ಸ್ವಾಮಿ ಇವನು ನಾಗೇಂದ್ರ ಕುಮಾರ್ ಜೊತೆಗೆ ಇದ್ದಂಥ ಇನ್ನೊಬ್ಬ ಹುಡುಗ.
ಚಿಕ್ಕಪ್ಪ.
ಹೆಂಗೆ ಇದಾಗ್ತದೆ?
ಇದರಲ್ಲಿ ಏನಂತಂದರೆ ನಮಗೆ ಒಂದು ಟೆಕ್ನಿಕಲ್ ಆಗೂ ಸಹ ನಮಗೆ ಇದರಲ್ಲಿ ಕ್ಯಾಮ್ರಲ್ಲಿ CCTVಲಿ ಒಂದು ಮಾಹಿತಿನೂ ಸಿಗುತ್ತೆ. ಹೆಂಗೆ ಅಂತಂದರೆ, ನಮ್ಮ RMC ಯಾರ್ಡಿಂದ ಮುಂದೆ ಹೋದಂಥ ಸಂದರ್ಭದಲ್ಲಿ ಇವನಲ್ಲಿ ನಿಲ್ತಾನೆ. ನಿಂತಂಥ ಸಂದರ್ಭದಲ್ಲಿ ಒಂದು ಆಟೋನೂ ಸಹ ಮೊದಲೇ ಪಾಸಾಗುತ್ತೆ. ಪಾಸಾದ ಮೇಲೆ ಒಂದು ಹೆಣ್ಮಗಳು ಅಲ್ಲಿ ಇಳಿತಾಳೆ, ಇಳಿದು ವಾಪಸ್ ಬರ್ತಾ ಇರ್ತಾರೆ. ಆ ಟ್ರಕ್ಕೂ ಬರುತ್ತೆ. ಆ ನಮ್ಮ ಟ್ರಕ್ ಬೆಳಕಿನಲ್ಲಿ ಈ ಹೆಣ್ಮಗಳು ಏನು ಹೇಳ್ತಾಳೆ, ಅಲ್ಲಿ ಹೋಗಿ ನಿಂತ್ಕೊಂಡಿರ್ತಾಳೆ. ಅದು ನಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ಯಾವಾಗ ನಾ ಅಕ್ಯೂಸ್ಡ್ ಎಲ್ಲ ಹಿಡ್ಕೊಂಡು ಬಂದ್ಮೇಲೆ ಗೊತ್ತಾಯಿತು, ಅವಳು ಒಂದು ಮ್ಯಾಕ್ಸಿ ಟೈಪ್ ಒಂದು ಡ್ರೆಸ್ ಹಾಕ್ಕೊಂಡಿರ್ತಾಳೆ, ಅಲ್ಲಿರ್ತಾಳೆ. ಅವಳು ಯಾವಾಗ ಅಲ್ಲಿ ನಿಂತಿರ್ತಾಳೆ, ಇವನು ಟ್ರಕ್ ನಿಲ್ಲಿಸ್ತಾನೆ ಮತ್ತು ಇವನು ಒಂದು ಟಾಯ್ಲೆಟ್ಗೆ ಹೋಗೋ ರೀತಿಯಲ್ಲಿ ಅಲ್ಲಿ ಬರ್ತಾನೆ. ಅವನು ಬಂದು ಹತ್ತುವಂಥ ಸಂದರ್ಭದಲ್ಲಿ ಕೈಸರ್ ಅವನ್ನ ಲಾಕ್ ಮಾಡ್ಕೊಳ್ತಾನೆ. ತದನಂತರ ಇವನು ನಾಗೇಂದ್ರ ಕುಮಾರ್ ಬಂದು ಅವನ್ನ ಎಳ್ಕೊಂಡು ಹೋಗ್ತಾನೆ. ಸೊ ಹಂಗಾಗಿ ಏನಂದರೆ ಫ್ರೀಕ್ವೆಂಟಾಗಿ ಅವ್ಳು ಪರಿಚಯ ಮಾಡ್ಕೊಳ್ಳೋದು ಒಂದು ರೀತಿ, ಬಂದಾಮ ಇಂಥ ಕಡೆ ಇರ್ತೀನಿ ಅಂತ ಅವಳು ಹೇಳ್ತಾಳೆ. ಅದು ಹೇಳಿದ ನಂತರ ಇವರಿಬ್ಬರು ಆಟೋಲ್ಲಿ ಫಾಲೋ ಮಾಡ್ಕೊಂಡು ಬಂದು ಅಲ್ಲಿ ಕರೆಕ್ಟಾಗಿ ಇವನ್ನ ಲಾಕ್ ಮಾಡ್ಕೊಂಡು ಹೇಳ್ಕೊಂಡು ಆ ನಿಂತಿದ್ದ ಬಗ್ಗೆ ನಮಗೆ CCTV footage ಫೋನಲ್ಲಿ ಕಾಂಟ್ಯಾಕ್ಟ್ ರೆಗ್ಯುಲರ್ ಕಾಂಟ್ಯಾಕ್ಟಲ್ಲಿದೆ, ಅವ್ಳು ಬರೋವರೆಗೂ ಆಲ್ಮೋಸ್ಟ್ ಕಾಂಟ್ಯಾಕ್ಟಲ್ಲಿದೆ. ಅದೇ ನಾಗೇಂದ್ರಂಗೂ ಕಾಂಟ್ಯಾಕ್ಟ್ ಇದೆ, ಇವನಿಗೂ ಕಾಂಟ್ಯಾಕ್ಟ್. ಇವನು ಶ್ರೀನಿವಾಸು ಅವಳ ಜೊತೆ ಮೊದಲು ಆಗಲೂ 6 ತಿಂಗಳಿಂದ ಮೊದಲಿಂದನೂ ಕಾಂಟ್ಯಾಕ್ಟ್ ಇದೆ. ನಾಗೇಂದ್ರ ಕುಮಾರನು ಸುಮಾರು ಜಸ್ಟ್ ಅವ್ರ ತವರೂರು ಅಂತ ಹೇಳ್ತಾನೆ, ತವರೂರು ಮನೆ ಇವಳ್ದಾಗಿದ್ದ ಕಾರಣದಿಂದ ಅಲ್ಲೂ ಸಂಪರ್ಕ ಡೆವಲಪ್ ಮಾಡ್ಕೊಂಡು ಇನ್ನು ಈಗ ಇನ್ನೂ ಇನ್ವೆಸ್ಟಿಗೇಷನ್ ಸ್ಟೇಜಲ್ಲಿದೆ.
ಯಾರಿಗೆ? ಮಂಜುಳ ಮದುವೆ ಆಗಿದೆ. ಮದುವೆ ಆಗಿದೆ, ಅಲ್ಲಿ ಗಂಡ ಒಬ್ಬರು ಇದ್ದಾರೆ, ಬಟ್ ಅವ್ರ ಹೆಸರು ಹೇಳೋದು ಪಾಪ ಬೇಡ. ಅವಳಿಗೊಂದು ಮಗುನೂ ಸಹ ಇದೆ. ಸೊ ಅವಳು ಮದುವೆ ಆಗಿರೋ ಒಳ್ಳೆ ಉತ್ತಮವಾದಂಥ ಒಂದು ಉದ್ಯೋಗದಲ್ಲೂ ಸಹ ಇದ್ದಾರೆ. ಇದೆಲ್ಲ ಇಲ್ಲೀಗಲ್ ಅಫೇರ್ಸಿಂದ ಆದಂಥ ಒಂದು ಕೊಲೆ. ಎಲ್ಲ ಈಗ ಇನ್ನೂ ಎಸ್ಟಾಬ್ಲಿಷ್ ಮಾಡಬೇಕು. ಪರಿಚಯ ಒಂದೇ ಕಡೆ ಇದ್ದಾರಲ್ಲ. ಈಗ ಇವರು ನಮ್ಮ ಈ ಶ್ರೀನಿವಾಸ್ ಕೊಲೆ ಆದ್ನಲ್ಲ, ಕೊಲೆ ಆದಂಥ ಶ್ರೀನಿವಾಸು ಮತ್ತು ಇವರು ಯಾರೋ ನಮ್ಮ ಇವರು ಯಾರು ಇನ್ನೊಬ್ಬರು ಶ್ರೀನಿವಾಸ್, ಸಾರಿ, ಟ್ರಕ್ ಡ್ರೈವರ್ ಶ್ರೀನಿವಾಸು ಮತ್ತು ಮಂಜುಳಾ ಅವರ ಮನೆ ಹತ್ರನೇ ಸಂಪರ್ಕ ಇದೆ. ಮೂರ್ತಿಯವ್ರಿಗೂ ಪರಿಚಯ ಇದೆ. ಆ ಪರಿಚಯದಲ್ಲಿ ಇದೇನಾಗಿದೆ, ಅಲ್ಲಿ ಕಾಂಟ್ಯಾಕ್ಟ್ ಆಗುತ್ತೆ. ತದನಂತರ ನಾಗೇಂದ್ರ ಕುಮಾರ್ ಆ್ಯಸ್ ಎಚ್ ಅವನಿಗೆ ಪರಿಚಯ ಸಿಕ್ಕಿರುತ್ತೆ.